ಒಂದು 3 ದಿವಸದಿಂದ ಕರೆದಿದ್ದಾರೆ ಸರ್. ಅದು ನೋಟಿಸು ವಾಟ್ಸಪ್ಪಲ್ಲಿ ಸರ್ವ್ ಮಾಡಿದರು, ವಾಟ್ಸಪ್ಪಲ್ಲಿ ಮಾಡಿದರು. ಅದು ನೋಟಿಸು ಡೀಟೇಲ್ಸ್ ಇರ್ಬೋದು, ಅದು ಆನ್ಲೈನಲ್ಲಿ ಸಿಗುತ್ತೆ. ಅದು ನೀವು ಇಲ್ಲಿ ಈ ಪ್ರಕರಣದ ಬಗ್ಗೆ ತಿಳಿದಿರ್ತೀರಿ, ಹಾಗಾಗಿ ನೀವು ಬಂದು ಅದರ ತಿಳಿದಿರ್ತಕ್ಕಂಥ ಮಾಹಿತಿಗಳನ್ನು ಕೊಡಿ ಅಂತ ನೋಟಿಸ್ ಕಳಿಸಿರ್ತಾರೆ. ಹಾಗಾಗಿ ಅವನು ಹೋಗಿದ್ದಾನೆ. ಹೋಗಿ ಆ ದಿವಸ ಬಹುಶಃ 2:30 ಗಂಟೆ ರಾತ್ರಿ ಗಂಟೆ ವಿಚಾರಣೆ ನಡೀತಂತೆ. ಆಮೇಲೆ ನಮಗೆ ಗಾಬರಿ ಆಯಿತು ಸರ್. ಆಗ ಮಾಡಿದೆವು, ಬೆಳಿಗ್ಗೆನೇ ಮಾಡಿದೆವು. ಬಹುಶಃ ಏನೋ ಮಲಗಿದ್ರೇನೋ 6 ಗಂಟೆಲೇ. ಅವರು SP ಸಾಹೇಬರು ಹೇಳಿದರು, ಇಲ್ಲ ಹಾಗೇನಿಲ್ಲ, ಇಲ್ಲೇ ಮಲಗಿದ್ದಾನೆ, ಗಾಬರಿ ಪಟ್ಕೋಬೇಡಿ ಅಂತ. ಹಾಗಾಗಿ ಇದ್ದಾನೆ ಸರ್, ಇವತ್ತು ಬರ್ತಾನೆ, ಇವತ್ತು ಬರ್ತಾನೆ, ಎಲ್ಲ ಮುಗೀತು, ಬರ್ತಾನೆ ಅಂತ ಹೇಳಿದ್ದಾನೆ ಸರ್.
ಹ್ಞೂ
SIT ಅಧಿಕಾರಿಗಳ ಜೊತೆ ಮಾತಾಡಿದೆ. ಏಕೆ ಅಂತಂದರೆ ಇವ್ರು ಯಾರು ಯಾವನೋ ಫೋನ್ ಇಲ್ಲ, ಫೋನು ಸ್ವಿಚ್ ಆಫ್ ಆಗಿದೆ.
ಹ್ಞೂ
ಹಾಗಾಗಿ ಏನು ಮಾಡಿದೆ, ನಮ್ಮ ನಂಬರ್ ಕೊಟ್ಟರು ಯಾರೋ, ಹಿಂಗೆ ಮಾತಾಡಿ ಅವ್ರ ಜೊತೆನೇ ಅಂತ. ಆಗ ಮಾತಾಡಿದಾಗಿಲ್ಲ, ಅವರು ಒಳ್ಳೆ ರಿಯಾಕ್ಷನ್ ಮಾಡಿದ್ರು. ಹುಡುಗ ಒಳ್ಳೆನಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ, ಹಾಗಾಗಿ ಹೇಳ್ಕೊಂಡು ತಗೊಂಡಿದ್ದೀವಿ, ಏನು ಗಾಬರಿ ಪಟ್ಕೋಬೇಡಿ, ಇಲ್ಲೇ ಉಳ್ಕೊಂಡಿದ್ದಾನೆ ಕ್ವಾರ್ಟರ್ಸಲ್ಲಿ ಅಂತ ಹೇಳಿದರು.
ಹ್ಞೂ
ಹಾಗಾಗಿ ನಮಗೆ ಒಂದು ನಂಬಿಕೆ ಬಂತು, ಸೇಫಲ್ಲಿದ್ದಾನೆ ಅಂತ. ಏಕೆಂದರೆ ಇವರಿಗೆ ಅಲ್ಲಿ ಕೆಲವರು ಎನಿಮೀಸ್ ಕ್ರಿಯೇಟ್ ಆಗಿರ್ಬೋದು. ಎನಿಮೀಸ್ ಕ್ರಿಯೇಟ್ ಆಗಿರೋದ್ರಿಂದ ನನಗೆ ಗಾಬರಿ ಇರ್ತದೆ ಸರ್. ಇಲ್ಲೇ ಅದ್ರ ಪಕ್ಕದಲ್ಲಿ ಹಾಸನ, ಇಲ್ಲೇ ಅಕ್ಕಪಕ್ಕ ಆದ್ರೆ ನಾವು ಹೋಗ್ಬಿಡ್ತೀವಿ.
ಹೌದು ಹೌದು.
ಅಷ್ಟು ದೂರ ಹೋಗೋದು ಅಂದರೆ ನಮಗೆ ಅರ್ಧ ದಿವಸ ಆಗ್ತದೆ. ಹಾಗಾಗಿ ಇವನು ಬ್ಯಾಡ ಕಣಪ್ಪ ಇದು ಎಲ್ಲ ಅಂತ ಈಗೆಲ್ಲ ಹೇಳಿ ಬಹುಶಃ ಟೋಟಲಿ ಅವನ ಒಂದು ಮೆಂಟಾಲಿಟಿ ಕನ್ವರ್ಷನ್ ಆಗಿದೆ ಮೈಂಡು, ಮತ್ತು ಅವನು ಹೋಗನಾರ ಬೇಡ ಸರ್. ಅವನು ಇಂಜಿನಿಯರಿಂಗ್ ಮಾಡಿದ್ದು ಮುಗಿಸಿದ್ದಾನೆ. ಇಂಜಿನಿಯರಿಂಗ್ ಮಾಡಿ ಎಡಿಟಿಂಗ್ ಕೆಲಸಗಳನ್ನ ಕಲ್ತ್ಕೊಂಡಿದ್ದ ಅವನು. ಎಡಿಟಿಂಗ್ ಮಾಡ್ತಾ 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 ಕೊನೆಗೆ ಇವನು ಯೂಟ್ಯೂಬರ್ ಆಗ್ತಾನೆ.
ಹಾಂ, ಹೇಗೆ ಮೂಲತಃ?
KR ಪೇಟೆ ಎಲೆಕ್ಷನ್ಗೆ ಚಂದನ್ಗೌಡ ಕರೀತಾರೆ, ಬಾರಪ್ಪ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಿಕೊಡು ಅಂತ.
ಹ್ಞೂ
ಮಾಡಿಕೊಡು ಅಂತ ಕರೆದಾಗ ಇವನು ಹೋಗ್ತಾನೆ, ಅಲ್ಲೇ ಉಳ್ಕೊಬಿಡ್ತಾನೆ. ಅಲ್ಲೆಲ್ಲ ರೂಮ್ ಮಾಡಿದ್ರಂತೆ, ಉಳ್ಕೊಬಿಡ್ತಾನೆ. ಆ ಉಳ್ಕೊಂಡಾಗ ಆ ಇನ್ನೊಬ್ಬ ಬೇರೆ ಹುಡುಗ ಸುಳ್ಳು ಹೇಳ್ತಾನಲ್ಲ, ಸಿಕ್ಕಾಪಟ್ಟೆ ಸುಳ್ಳು, ಅವನು ನನ್ನ ಕೈ ಸಿಕ್ಕಲಿಲ್ಲ.
ಹಾಂ ಹಾಂ
ಅವನು ನಿಜ ಏನು ಅಂತ ಅವನು ದಾಖಲಾತಿಯನ್ನು ಇಟ್ಟಿಗೆಂದು ತೋರಿಸ್ಬೇಕು ಅವನು ಅಂತ.
ಸುಮಾರು.
ನಾನು ಅವನು ಸಿಕ್ಕಲಿಲ್ಲ, ಅವನು ಸಿಕ್ಕಲಿ ಅವನು ಏಕೆ ಅಂದರೆ ಸುಳ್ಳನ್ನು ಹೇಳ್ತಕ್ಕಂಥದ್ದಲ್ಲ ಸರ್, ಮಾಧ್ಯಮದಲ್ಲಿ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಈ ಹುಡುಗ ಸುಳ್ಳನ್ನು ಬಿಂಬಿಸಿ ಇವನನ್ನು ಈ ಥರ ಮಾಡಿದಾನಲ್ಲ, ಅವನಾಗಿ ಇವನೇನು ಬಾರಲ್ಲಿ ಕೆಲಸ ಮಾಡ್ಕೊಂಡು ಬಂದಿಲ್ಲ ಇವನು. ಆ್ಯಕ್ಚುಲಾಗಿ ಒಳ್ಳೆ ಸಂಸ್ಕಾರದಲ್ಲೇ ಬೆಳೆಸಿದ್ವಿ ನಾವು, ಇಂಜಿನಿಯರಿಂಗ್ ಮುಗಿಸಿದ್ವಿ.
ಹ್ಞೂ ಹ್ಞೂ
ಆದರೂ ಇದೇನು ಕೆಟ್ಟದ್ದು ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ. ಅಲ್ಲಿ ಹೋಗಿದ್ದಾನೆ, ವಿಡಿಯೋಗಳನ್ನು ಮಾಡಿದ್ದಾನೆ, ಏನೋ ಇದೆ ಅಂತಕ್ಕಂಥದ್ದು ಅಲ್ಲಿ ಲೋಕಲ್ಸ್ ಮೊದಲಿಂದಲೂ ಇತ್ತಲ್ಲ ಅದು.
ಹೇಗೆ
ಲಿಂಕ್ ಆದರೂ ಅಂದಾಗ ಸರ್ ಯೂಟ್ಯೂಬಲ್ಲಿ ನೋಡಿದ್ದಾನೆ. ಯೂಟ್ಯೂಬಲ್ಲಿ ನೋಡಿದಾಗ ಕೆಲವರು ಫೋನ್ ನಂಬರ್ ಮುಖಾಂತರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾನೆ.
ಹ್ಞೂ
ಕಾಂಟ್ಯಾಕ್ಟ್ ಮಾಡಿದಾಗ ಇವನು ಅವರನ್ನು ಮೀಟ್ ಮಾಡಿ ಅವ್ರ ಜೊತೆ ಹೀಗೀಗಿದೆ ಅಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ ಅವರು. ಆ ವಿವರಣೆಯನ್ನು ಅದು ಸುಳ್ಳೋ ನಿಜವೋ ಗೊತ್ತಿಲ್ಲ, ಅದನ್ನು ನಂಬಿಬಿಟ್ಟು ಇವನು ಹೀಗಾಗಿದೆ ಅಂತಕ್ಕಂಥದ್ದು ಇವನು ಆ ಯೂಟ್ಯೂಬರ್ ಆಗಿ ಅಲ್ಲಿ ವಿಡಿಯೋಗಳನ್ನು ಮಾಡಿದ್ದಾನೆ.
ಹ್ಞೂ ಹ್ಞೂ ಅವರು.
ಸುಮಾರು ವಿಡಿಯೋಗಳಾಗಿದೆ ಅಲ್ಲಿ ಸರ್. ಅವ್ರಿಗೆ ಏನಿಲ್ಲ, ಅವರೆಲ್ಲ ಒಬ್ಬರಿಂದ ಒಬ್ಬ ಯೂಟ್ಯೂಬರ್ ಅಂದರೆ ಏನಾಗ್ತಾನೆ, ಅವನು ಫೋನ್ ನಂಬರ್ ಹಾಕಿರ್ತಾನೆ ಕೆಳಗೆ, ಫೋನ್ ನಂಬರ್ ಇರುತ್ತೆ ಯೂಟ್ಯೂಬರ್ದು, ಅದ್ರ ಮುಖಾಂತರ ಹಿಂಗೆ ಹಿಂಗೆ ಹೋಗಿ ಹೋಗಿ ಚೈನ್ ಲಿಂಕ್ ಆಗಿ ಆಗಿರ್ತದೆ.
ಹಾಂ ಹಾಂ
ಆ್ಯಕ್ಚುಲಾಗಿ ಇವ್ರು ಯಾರು ಅಂತ ಗೊತ್ತಿಲ್ಲ ಹುಡುಗಗೆ, ಯಾರು ಈ ಗಿರೀಶ್ ಮಟ್ಟಣ್ಣ ಆಗಲಿ ಮತ್ತು ತಿಮರೋಡಿ ಅವರಾಗಲಿ ಇವ್ರು ಯಾರು ಗೊತ್ತಿರಲಿಲ್ಲ ಇವ್ರಿಗೆ.
ಹ್ಞೂ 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 ಹ್ಞೂ
ನಂತರ ಈ ಪ್ರಕರಣದಲ್ಲೆಲ್ಲ ಒಂದಾಗ್ತಾರೆ ಅವರು.
ಹ್ಞೂ. ಹೇಗೆ?
ಇನ್ನೋಸೆಂಟ್ ಇದ್ದಾನೆ.
ಹ್ಞೂ.
ಆ ದುರುಪಯೋಗ ಅದು ಆ್ಯಕ್ಚುಲಾಗಿ ಆಫ್ಟರ್ the SIT ಅದೇನಾರ ರಿಯಾಲಿಟೀಸು ಬರೋಗಂಟ ಉಪಯೋಗ ದುರುಪಯೋಗ ಅಂತ ಹೇಳಕ್ಕೆ ಕಷ್ಟ ಆಗ್ತದೆ.
ಹ್ಞೂ.
ಅದು ಆ ಇನ್ಸಿಡೆಂಟ್ ಏನಾರ ಅದು ಆ್ಯಕ್ಚುಲ್ ಆಗಿದ್ದರೆ ತನಿಖೆ ನಂತರ ಅದು ಕರೆಕ್ಟ್ ಅನ್ನಿಸ್ತದೆ.
ಹ್ಞೂ. ಹ್ಞೂ.
ಅದಾಗಿಲ್ಲ ಅಂದರೆ ದುರುಪಯೋಗ ಅಂತ ನಾವು ತಿಳ್ಕೊಬೇಕಾಗ್ತದೆ.
ಹ್ಞೂ. ಹ್ಞೂ.
ಇನ್ಸಿಡೆಂಟ್ ಅದು ನಿಜವಾಗಿ ನಡೆದಿದ್ರೆ ಅದು ದುರುಪಯೋಗ, ನಡೆದಿಲ್ಲ ಅಂದರೆ ದುರುಪಯೋಗ, ನಡೆದೈತೆ ಅಂದರೆ ಅದು ಉಪಯೋಗನೇ ಆಗಿರ್ತದೆ.
ಅಂತ.
ಕೇಳ್ತಾ ಇದ್ದೆ ಸರ್, ಏನಿಲ್ಲ ಬಿಡಿ ಅದೆಲ್ಲ ನಡೆದಿದೆ, ಅಲ್ಲಿ ಜನ ಎಲ್ಲ ಹೇಳ್ತಾ ಇದ್ದಾರೆ ಅಂದ್ಕೊಂಡು ಅಲ್ಲಿ ಅವನು ಹೇಳ್ತಾ ಇದ್ದ.
ಹ್ಞೂ. ಹ್ಞೂ. ಹ್ಞೂ.
ಹಾಗಾಗಿ ಅವನೇನು ಆ ರೂಮಲ್ಲಿ ಬರೋನು, ಏನೋ ಎಡಿಟಿಂಗ್ ಅದು ಇದು, ಅವನು ಊಟಕ್ಕೆ ತಿಂಡಿಗೆ ಒಳಗೆ ಬರೋನು ಅಂತ ಅವನ ಮೇಲೇ ಏನೋ ವರ್ಕ್ ಮಾಡ್ಕೊಂಡಿದ್ದ ಅವನು.
ಹ್ಞೂ.
ಹಾಗಾಗಿ ಇವನು ಧರ್ಮಸ್ಥಳ ಪ್ರಕರಣದಲ್ಲಿ ಇವನು ಇನ್ವಾಲ್ವ್ ಆಗಿಬಿಟ್ಟ ಲಾಸ್ಟಿಗೆ, ಇನ್ವಾಲ್ವ್ ಆಗಿಬಿಟ್ಟ.
ಹ್ಞೂ. ಹ್ಞೂ. ಹ್ಞೂ.
ಬೇಡ ಬೇಡ ಅಂತ ಹೇಳ್ದೆವು, ಏನಾರು ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ.
ಹ್ಞೂ.
ಇವನು ಏನಿಲ್ಲ ಬಿಡಿ ಏನಿಲ್ಲ ಬಿಡಿ, ಅಲ್ಲೆಲ್ಲ ಕರೆಕ್ಟಾಗಿ ನಡೆದಿದೆ, ಅಲ್ಲಿ ನಡೆದಿದೆ ಎಲ್ಲ ಹೇಳ್ತಾ ಇದ್ದಾರೆ ಅಂದ. ಅಂತೆ ಕಂತೆ ಮುಖಾಂತರ ಇವನು ಹೋದ್ನ ಹೊರತು, ಯಾಕೆಂತಂದರೆ ಇವನೊಬ್ಬ ಇನ್ವೆಸ್ಟಿಗೇಟ್ರ್ ಆಗಿದ್ದರೆ, ಯಾವುದೋ ಒಂದು ಸರ್ಕಾರಿ ಬಾಡಿ ಆಗಿದ್ರೆ ಇವನು ಅವ್ನು ಇನ್ವೆಸ್ಟಿಗೇಟ್ ಮಾಡ್ಬೋದಾಗಿತ್ತು. ಇವನು ಒಬ್ಬ ಯೂಟ್ಯೂಬರ್ ಆಗಿದ್ದರಿಂದ ಇವನು ಏನು ಅಲ್ಲಿ ಐತೆ ಅಂದರೆ ಓ ಇದೆ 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 ಇರ್ಬೋದು ಅಂತಕ್ಕಂಥದ್ದನ್ನು ಮಾತ್ರ ಬಿಂಬಿಸಿದ್ನ ಹೊರತು ಇವನೇನು ಇನ್ವೆಸ್ಟಿಗೇಟ್ರ್ ಅಲ್ಲ. ನಿಜವಾಗ್ಲೂ ಇದನ್ನು ಇದು ಮಾಡೋಕ್ಕೆ ಅಷ್ಟೊಂದು ಹಕ್ಕು ಕೂಡ ಇವನಿಗಿರಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ.
ಇವನು ಇದ್ದದ್ದನ್ನು ಹೇಳಿರ್ತಾನೆ. ನಾವು ಹೇಳ್ದೆ, ಫೋನ್ ಮಾಡಿ ಹೇಳ್ದೆ, ನೋಡಪ್ಪ ನಿನಗೆ ಏನು ಗೊತ್ತು, ಯಾರ್ಯಾರು ಏನೇನು ಹೇಳಿದ್ರು ಅದನ್ನು ನಿಜವಾಗಿ ಹೇಳು, ನೀನು ನಿಜವಾಗಿ ಹೇಳಿ, ಏನು ಮುಚ್ಚುಮರೆ ಮಾಡಬೇಡ ಅಂತ ಹೇಳ್ದೆ ಅವನು. ಹಾಗಾಗಿ ಇಲ್ಲ ಇಲ್ಲ ಹೇಳಿದ್ದೀನಿ ಬಿಡಿ, ಎಲ್ಲನೂ ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ ಅಂತ ಹೇಳಿದೆ ಅವನು.
ಓದೋದೆಲ್ಲ ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಶಾರ್ಪ್ ಇದೆ. ಹ್ಞೂ. ಹ್ಞೂ.
ನಾವೊಂದು ತುಂಬಾ ಇದಿಟ್ಕೊಂಡಿದ್ವಿ, ಇರಲಿ ಒಬ್ಬ ಮಗ ಹಿರಿಯವನು, ಇವನಿಗೂ ನಮ್ಮ ಚಿಕ್ಕ ಮಗ ಒಬ್ಬ ಇದ್ದಾನೆ, ಒಳ್ಳೆ ಎಜುಕೇಷನ್, ನಮಗೆ ಬ್ಯಾಕ್ಗ್ರೌಂಡ್ ಅದೇ ಅಲ್ವಾ ಸರ್, ಎಜುಕೇಷನ್ನೇ ನಮಗೆ, ಎಜುಕೇಷನ್ ಮಾಡಿಕೊಳ್ಳಿ.
ಹ್ಞೂ. ಹ್ಞೂ.
ಅವ್ರ ಪಪ್ಪನೂ ಕೂಡ ಅದೇ ರೀತಿ ಒಳ್ಳೆ ಎಜುಕೇಷನಿಂದ ಬಂದಿರೋರು.
ಹ್ಞೂ.
ಹಾಗಾಗಿ ಇವನು ಕೂಡ ಒಳ್ಳೆ ಎಜುಕೇಷನ್ ಮಾಡಿ ಮುಂದೆ ಏನಾದ್ರು ಒಂದು ಮಾಡಬೇಕು ಅನ್ನೋದು ಒಂದು ಇತ್ತು ಸರ್. ಬಟ್ ಇಲ್ಲಿ ಒಂದು 2 ವರ್ಷ ಮಧ್ಯದಲ್ಲಿ ಗ್ಯಾಪು, ನನಗೆ ಏನಾದರೂ ಒಂದು ಮಾಡಬೇಕು, ಏನಾದ್ರು ಒಂದು ಈ ಒಂದು ಎಡಿಟಿಂಗು ಈ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅವನಿಗೆ. ಇವನು ಹೊರಗಡೆ ಅವನು ಬ್ಯಾಂಗ್ಳೂರಲ್ಲೂ ಕೂಡ ಅವನು ಎಡಿಟಿಂಗ್ ಅದು ಇದು ಅಂತ ಹೇಳಿ ಹೋಗ್ತಾಯಿದ್ದ, ಸ್ಪಾಟ್ ಎಡಿಟಿಂಗು ಅಂತೆಲ್ಲ ಹೋಗ್ತಾಯಿದ್ದ ಅವನು. ಇರಲಿ ಮಾಡಲಿ, ಅವ್ನಿಗೇನು ಬೇಕಾದರೆ ಅದರಲ್ಲೇ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ಏನು ಬೇಕಾದರೂ ಸಪೋರ್ಟಾಗಿ ನಿಲ್ಲೋಣ ಅನ್ನೋ ಒಂದು ಕೂಡ ಇತ್ತು. ಕ್ಯಾಮ್ರಾನ ಸರ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸರ್ ತೊಗೊಂಡಿದ್ದು, EMIಯಲ್ಲಿ 0 ಬ್ಯಾಲೆನ್ಸಲ್ಲಿ ನಾವು ತೊಗೊಂಡಿದ್ದು, 0 ಅಕೌಂಟಲ್ಲಿ ಅಲ್ಲಿ ನಾವು ಕೊಟ್ಟಿದ್ದು.
ಹಾಂ. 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 ಹ್ಞೂ.
ಈ ಎಲ್ಲ ಯಾರೋ ಕ್ಯಾಮ್ರಾ ತಗೊಟ್ರು, ಯಾರೋ ಅದನ್ನು ತಗೊಟ್ರು, ಇದನ್ನು ತಗೊಟ್ರು, ಏನು ಸರ್ ಇದೆಲ್ಲ. ಅವನ ಸರ್ ವಿಚಾರಣೆ ಎಲ್ಲ ಮುಗಿದಿದೆ.
ಹ್ಞೂ.
ಸೊ ಮೇ ಬಿ ಸೋಮವಾರ ಮತ್ತೆ ಬರೋಕ್ಕೆ ಹೇಳಿದಾರಂತೆ, ಹಾಗಾಗಿ ಸೋಮವಾರ ಹೋಗ್ಬೋದು.
ಹಾಂ. ಹಾಂ. ಹ್ಞೂ.